ಹಾಯ್, ನಾನು ನಿಮ್ಮ ಪ್ರವೀಣ.
ನಾನು ನಿಮ್ಮ ಪ್ರವೀಣ.
ನಾನು ನಿಮ್ಮ ಆ್ಯಕ್ಟರ್ ಪ್ರವೀಣ.
ನಾನು ನಿಮ್ಮ ಆ್ಯಕ್ಟರ್ ಪ್ರವೀಣ.
ಆಯ್ತು, ಹೇಳು ಮಾರ, ನೀನು ಹೇಳು.
ನಾನು ದಡ್ಡ ಪ್ರವೀಣ.
ಹಾಂ, ಏನು ದಡ್ಡ ಪ್ರವೀಣ, ನಾನು ಜಾಣ ಪ್ರವೀಣ.
ನಾನು ಸಹ ದಡ್ಡ ಏನಲ್ಲ.
ನಾನು ಆ್ಯಕ್ಟ್ ಮಾಡಿರೋ ವೆಬ್ ಸೀರೀಸು ಮಾರಿಗಲ್ಲು.
ನಾನು ಆ್ಯಕ್ಟ್ ಮಾಡಿರೋ ವೆಬ್ ಸೀರೀಸು ಮಾರಿಗಲ್ಲು.
ನಿಮ್ಮ ಪೂಜೆ ಪುರಸ್ಕಾರ ಮಾಡ್ಲಿಕ್ಕಲ್ಲ ನಾ ಡಿಗ್ರಿ ಮಾಡಿದ್ದು. ನಾನು ಈ ಥರ ಬದುಕೋವಲ್ಲ, ನಾ ಬಾಂಬೆ ಹೋಗಿ ಸೆಟ್ಲ್ ಆಗೋವ.
ಆಯ್ತು ಮಾರೆ, ನಾವಿಬ್ಬರು ಆ್ಯಕ್ಟ್ ಮಾಡಿರೋ ವೆಬ್ ಸೀರೀಸು ಮಾರಿಗಲ್ಲು.
ಹ್ಞೂ ಹಾಂ ಹಾಗೆ ಒಂದು ಹಾಗೆ ಬಂತು. ನಮ್ಮ ಕನ್ನಡ ಜಿ ಫೈವಲ್ಲಿ ಈಗ ಸ್ಟ್ರೀಮಿಂಗ್ ಆಗ್ತಿದೆ.
ಮಿಸ್ ಮಾಡಿದೆ. ಹಾಂ, ಸರಿ, ಸ್ವಲ್ಪ ಬಾ.
ಆಯ್ತು.